ಮಾಜಿ ಡಿಸಿಎಂ ಈಶ್ವರಪ್ಪರ ಸಮಾವೇಶದಲ್ಲಿ ಬಿರಿಯಾನಿ loss ಆಗಿದೆ. ಈಗಾಗಲೇ ನೀತಿ ಸಂಹಿತೆ ಜಾರಿಯಾಗಿರುವಂಥದ್ದು. ಯಾವುದೇ ಕಾರಣಕ್ಕೂ ಕೂಡ ಸಾರ್ವಜನಿಕ ಕಾರ್ಯಕ್ರಮಗಳ ಸಂದರ್ಭದಲ್ಲಿ ಒಂದು ಅಡಿಗೆ ಬಡಿಸೋದಾಗಿರಬಹುದು, ಊಟ ಹಾಕೋದಾಗಿರ್ಬೋದು, ಈ ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಮಾಡುವಂತಿಲ್ಲ. ಆದರೆ ಸಮಾವೇಶ ನಡೆಸುವಂತಹ ಸ್ಥಳಕ್ಕೆ ಇವತ್ತು ಫ್ಲೈಯಿಂಗ್ ಸ್ಕ್ವಾಡ್ ಕೂಡ ದಾಳಿ ಮಾಡಿದ್ದಾರೆ. ತಯಾರಿಸ್ತಾ ಇದ್ದಂತಹ ಬಿರಿಯಾನಿ ಕೂಡ ಅಲ್ಲೇ ಸ್ಟಾಪ್ ಆಗಿಬಿಟ್ಟಿದೆ. ಬಿರಿಯಾನಿಗಾಗಿ ಕಾದು ಕಾದು ಸುಸ್ತಾಗ್ಬಿಟ್ಟಿದ್ದಾರೆ ಕಾರ್ಯಕರ್ತರು. ಬೈಂದೂರಿನ ಉಪ್ಪಂದದಲ್ಲಿ ನಡೆದಂತಹ ಸಮಾವೇಶ ಇದು. ಸಾವಿರಾರು ಮಂದಿ ಸಮಾವೇಶದಲ್ಲಿ ಭಾಗಿಯಾಗಿದ್ದರು. ಕಾರ್ಯಕರ್ತರಿಗೆ ಬಡಿಸಲು ಸಿದ್ಧಪಡಿಸಿದಂತಹ ಬಿರಿಯಾನಿ ಇದು. ಇನ್ನು ಬಿರಿಯಾನಿಗಾಗಿ ಅನೇಕ ಮಂದಿ ಕಾದು ಕಾದು ಸುಸ್ತಾಗ್ಬಿಟ್ಟಿದ್ದಾರೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ನೀತಿ ಸಂಹಿತೆ ಜಾರಿಯಾದ ಮೇಲೆ ಬಹಿರಂಗ ಸಮಾವೇಶಗಳನ್ನು ಸಮಾವೇಶಗಳನ್ನು ನಡೆಸುವಂತಹ ಸಂದರ್ಭದಲ್ಲಿ ಈ ರೀತಿಯಾಗಿ ಊಟೋಪಚಾರ ಮಾಡೋದಾಗಿರಬಹುದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಮತದಾರರನ್ನ ಸೆಳೆಯುವಂತಹ ಕೆಲಸ ಆಗತ್ತೆ ಅಂತ ನೀತಿ ಸಂಹಿತೆ ಜಾರಿಯಾಗಿರುತ್ತೆ. ಇಂಥವರಿಗೆ ಬಿಸಿ ಮುಟ್ಟಿಸುವಂತಹ ಕೆಲಸವನ್ನು ಫ್ಲೈಯಿಂಗ್ ಸ್ಕ್ವಾಡ್ ಕೂಡ ಮಾಡ್ತಾ ಇರುತ್ತೆ. ಈಗ ಈಶ್ವರಪ್ಪ ನಡೆಸ್ತಾ ಇದ್ದಂತಹ ಸಮಾವೇಶದಲ್ಲಿ ಸಾವಿರಾರು ಜನ ಊಟ ಮಾಡ್ಬೋದಿತ್ತು, ಅಷ್ಟು ಬಿರಿಯಾನಿ ಈಗ ವೇಸ್ಟ್ ಆಗಿರುವಂಥದ್ದು. ಬೈಂದೂರಿನ ಉಪ್ಪಂದದಲ್ಲಿ ನಡೆಯುತ್ತಂತಹ ಸಮಾವೇಶ ಇದು. ಇನ್ನು ಬಿರಿಯಾನಿ ತಿಂದೆ ಕಾರ್ಯಕರ್ತರು ಕೂಡ ಬೇಸರದಿಂದ ವಾಪಸ್ಸಾಗಿದ್ದಾರೆ.
ಸರ್, ಇಲ್ಲ, ಈಗ ಸಿಗ್ಬೋದು. ಸರ್, ಇಲ್ಲ, ಈಗ ಸಿಗ್ಬೋದು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.